Mohanty ಕೂಡ ಸ್ಪಾಟಿಗೆ ಹೋಗಿದ್ದಾರೆ. ಅಂದರೆ ಪ್ರಕರಣದ ಗಂಭೀರತೆ ಆ ಮಟ್ಟದಲ್ಲಿದೆ. ಅಲ್ಲಿ ಕಳೇಬರ ಸಿಕ್ಕಿದೆ ಸಿಕ್ಕಿಲ್ಲ ಅನ್ನುವಂಥದ್ದಕ್ಕಿಂತ ಕೂಡ ಮುಂದೆ ಏನು ಮಾಡೋದು ಅಂತ, ಯಾಕಂದರೆ ಇವತ್ತಿನ ಕಾರ್ಯಾಚರಣೆಯ ಬಹಳ ತೀವ್ರಗತಿಯಲ್ಲಿ ನಡೆದಿದೆ ಕಾರ್ಯಾಚರಣೆ. ನಿನ್ನೆ ನೋಡಿದಂಥ ಸಂದರ್ಭ ಬಹಳ ಆತಂಕ ಎದುರಾಗಿತ್ತು. ಒಂದು ಸಮಾಧಿಯನ್ನು ಅಗಿಯೋದಕ್ಕೆ ಒಂದು ದಿನ ತೆಗೆದುಕೊಂಡ್ರೆ ಆತ ಹೇಳೋ ಪ್ರಕಾರದಲ್ಲಿ ನೂರು ಸಮಾಧಿಯನ್ನು ಅಗಿಬೇಕು ಅಂದರೆ ಎಷ್ಟು ದಿನ ಬೇಕಾಗಬಹುದು, ಹೀಗಾದರೆ ಹೇಗೆ ಅನ್ನುವಂಥ ರೀತಿಯಲ್ಲಿ. ಆದರೆ ಅಲ್ಲಿಂದ ಅಲ್ಲಿದ್ದಂಥ ಒಂದು ವಾತಾವರಣ, ಅಲ್ಲಿದ್ದಂಥ ಒಂದು ಜಿಯೋಗ್ರಫಿಕ್ ಕಂಡೀಷನ್ಸು ಅದು ಬೇರೆ ಥರ ಇತ್ತು. ಅಂದರೆ ಅಲ್ಲಿ ನದಿಯ ಪಕ್ಕದಲ್ಲಿ ಇರುವಂತಹ ಜಾಗ, ಮೂರಡಿ ಹೋದಂಥ ಸಂದರ್ಭ ಅಲ್ಲಿ ನೀರು ಸಿಗುತ್ತೆ, ನೀರು ಸಿಕ್ಕಿ ಬಳಿಕ ಕಾರ್ಯಾಚರಣೆಗೆ ತೊಡಕಾಗುತ್ತೆ. ಸ್ವತಃ ಡಿ ಐ ಜಿ ಅನುಚೇತ್ ಅವರು ಆ ಕಡೆಗೆ ಬರ್ ಸ್ಪಾಟಿಗೆ ಬರ್ತಾರೆ. ಸ್ಪಾಟಿಗೆ ಬಂದು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಒಂದು ವಿಚಾರವನ್ನು ಅವರು ಮನವರಿಕೆ ಮಾಡ್ಕೊಳ್ತಾರೆ. ಅಂದರೆ ಇಲ್ಲಿ ಮಾನವ ಶ್ರಮದ ಮೂಲಕ ಅಗೆಯೋದಕ್ಕೆ ಬಹಳ ಕಷ್ಟ ಇದೆ, ಹಾಗಾಗಿ ಇಲ್ಲಿ ಯಂತ್ರೋಪಕರಣಗಳನ್ನು ಬಳಸಬೇಕಾಗುತ್ತೆ, ಮಿನಿ ಹಿಟ್ಯಾಚಿಯನ್ನಾದರೂ ಬಳಸ್ಕೊಳ್ಬೇಕಾಗುತ್ತೆ ಅನ್ನುವಂಥ ರೀತಿಯ ಒಂದು ಸಮಾಲೋಚನೆಯನ್ನು ನಡೆಸಿದ ಬಳಿಕ ಅನಾಮಿಕ ವ್ಯಕ್ತಿಯ ಜೊತೆಗೂ ಕೂಡ ಈ ಕುರಿತು ಚರ್ಚೆ ಆಗುತ್ತೆ. ಆ ಸಂದರ್ಭದಲ್ಲೂ ಆತ ಬಹಳ ಕಾನ್ಫಿಡೆಂಟ್ ಆಗಿದ್ದ, ನಾನು ಇಲ್ಲೇ ಹೂತು ಹಾಕಿದ್ದೀರಿ, ಇಲ್ಲೇ ಸಿಗುತ್ತೆ, ಇನ್ನೂ ಸ್ವಲ್ಪ ಅಗಲಕ್ಕೆ ಅಗೀರಿ, ಇನ್ನೂ ಆಳ ಹೋಗಲಿ ಅನ್ನುವಂಥ ರೀತಿಯಲ್ಲಿ ಆತ ಕೂಡ ಹೇಳ್ತಾ ಇದ್ದ. ಆತನ ಸಮ್ಮತಿ ಮತ್ತು ಆತನ ವಕೀಲರ ಸಮ್ಮತಿಯನ್ನು ಪಡೆದುಕೊಂಡು ಮಿನಿ ಹಿಟ್ಯಾಚಿಯನ್ನ ಬಳಸ್ತಾರೆ. ಅದು ಕೂಡ ಆ ಒಂದು ಪ್ರದೇಶಕ್ಕೆ ಹೋಗಿ ಪಾಯಿಂಟ್ ನಂಬರ್ ಒನ್ ಅಲ್ಲಿ ಡಿಗ್ ಮಾಡಿದ್ರು ಕೂಡ ಅಲ್ಲೂ ಏನು ಸಿಗೋದಿಲ್ಲ. ಕೇವಲ ಎರಡು ಆ ಒಂದು ಗುರುತಿನ ಚೀಟಿ ಸಿಕ್ಕಿದೆ. ಅದು ಕೋಇನ್ಸಿಡೆನ್ಸ್ ಇಂದ ಅಲ್ಲಿ ಬಂದಿದ್ಯಾ, ಕಾಕತಾಳೀಯವಾಗಿ ಅಲ್ಲಿ ಸಿಕ್ಕಿರುವಂಥದ್ದ, ಅಥವಾ ಆತ ಹೇಳಿದ್ದಂಥ ವಿಚಾರ, ಆತ ಮಾಡಿದಂಥ ಆರೋಪಕ್ಕೆ ಸಂಬಂಧಪಟ್ಟಂತಹ ಬಲವಾದ ಸಾಕ್ಷ್ಯನ ಗೊತ್ತಿಲ್ಲ. ಇದೇ ವಿಚಾರವನ್ನ ಈಗ ಕೆತ್ಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗ ಒಂದು ಪ್ರಕರಣಕ್ಕೆ ತಿರುವು ಸಿಕ್ಕಿದೆ. ಆ ಒಂದು ಎರಡು ಗುರುತಿನ ಚೀಟಿ ಏನಿದೆ ಅದರ ಆಧಾರದಲ್ಲಿ ಮುಂದಕ್ಕೆ ತನಿಖೆ ಕೂಡ ಸಾಗುತ್ತೆ. ಎಸ್ ಐ ಟಿಯ ಚಿತ್ತ ಆ ಗುರುತಿನ ಚೀಟಿ ಹತ್ತಾ ಇದೆ. ಇನ್ ಕೇಸ್ ಈಗ ನಾಲ್ಕನೇ ಜಾಗದಲ್ಲೂ ಏನೂ ಸಿಗಲಿಲ್ಲ ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಏನು ದೊಡ್ಡ ಮಟ್ಟಿನ ಬದಲಾವಣೆ ಆಗೋದಿಲ್ಲ. ಆತ ಮಾರ್ಕ್ ಮಾಡಿರುವಂತಹ ಹದಿಮೂರು ಜಾಗಗಳನ್ನ ಅಗಿಯುವಂತಹ ಶಪಥವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ನಾಳೆಯೂ ಕಾರ್ಯಾಚರಣೆ ಮುಂದುವರಿಯುತ್ತೆ. ಸೀರಿಯಲ್ ನಂಬರ್ ಫೈವ್ ಇಂದ ಹಿಡಿದು ಸೀರಿಯಲ್ ನಂಬರ್ ತರ್ಟೀನ್ ವರೆಗೂ ಕಾರ್ಯಾಚರಣೆ ನಡೆಯುತ್ತೆ. ಹಾಗಾಗಿ ಈ ಭಾಗದ ಸ್ಪಷ್ಟ ಚಿತ್ರಣ ನಮಗಿಲ್ಲ. ಒಂದು ಸೀರಿಯಲ್ ನಂಬರ್ ಒನ್ ಬಿಟ್ಟರೆ ಅಲ್ಲಿಂದ ಟೂ ಆಗಿರ್ಬೋದು, ಟೂನಿಂದ ಸೆವೆನ್ ಪಾಯಿಂಟ್ವರೆಗೂ ಕೂಡ ನಮ್ಗೆ ಯಾವುದೇ ಸ್ಪಷ್ಟ ಚಿತ್ರಣ ಅದು ಎಲ್ಲಿದೆ ಏನಿದೆ ಗೊತ್ತಿಲ್ಲ. ಆದರೆ ಆ ಬಳಿಕ ಮಾತ್ರ ಸಾರ್ವಜನಿಕರಿಗೆ ಕಾಣುವ ರೀತಿಯಲ್ಲಿ ಸೀರಿಯಲ್ ನಂಬರ್ ಏಯ್ಟ್ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಇಲ್ಲೇ.